ಮೆಣಸಿನ್ಕಾಯಿ ಚೆನ್ನಾಗಿ ಪುಡಿ ಮಾಡಿಸ್ಕೊಂಡು ಬಂದವ್ರೆ ಮಿಷಿನಲ್ಲಿ. ನೋಡಿ, ಕೊಬ್ಬರಿ ಮತ್ತು ಕಡಲೆ ಬೀಜ, ಕಡಲೆಪಪ್ಪು, ಎಳ್ಳು ಎಲ್ಲ ಈ ಥರ ಮಿಕ್ಸ್ ಮಾಡಿದ್ದಾರೆ. ಎಲ್ಲ ತರತರಿಯಾಗಿ ರುಬ್ಕೊಂಡಿದ್ದಾರೆ.
ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ತೆ. Welcome to Bhargavi vlogs. ಇದು ಹಬ್ಬದ ಹಿಂದಿನ ದಿನ ವ್ಲಾಗ್ ಆಗಿರುತ್ತೆ. ನಾವಿಲ್ಲಿ ಪಲಾವ್ ಮಾಡಬೇಕು ತಿಂಡಿಗೆ ಅಂತ ಹೇಳ್ಬಿಟ್ಟು ನಾನು ನಮ್ಮಮ್ಮ ಮಾತಾಡ್ಕೊಂಡು ನಾನೆಲ್ಲ ತರಕಾರಿ ಎಲ್ಲ ಹಚ್ಚಿಟ್ಟಿದ್ದೆ. ನಮ್ಮಮ್ಮ ಅವರು ರೆಡಿ ಮಾಡ್ತಾ ಇದ್ದಾರೆ. ಇವಾಗ ಮಸಾಲ ರುಬ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಜಾರ್ ತಗೊಂಡಿದ್ದೀವಿ. ಅದ್ರೊಳಗಡೆ ಸ್ವಲ್ಪ ಕೊಬ್ಬರಿ, ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ಚಕ್ಕೆ ಲವಂಗ ಮತ್ತೆ ಪುದೀನ ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ಹಾಕೊಂಡು ಪೇಸ್ಟ್ ಮಾಡ್ಕೋಬೇಕು. ಇನ್ನೊಂದ್ ಕಡೆ ಕುಕ್ಕರ್ ಇಟ್ಟು ಅದ್ರೊಳಗಡೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿಗಿಟ್ಟಿದ್ವಿ. ಇವಾಗ ನಾವು ಈರುಳ್ಳಿ ಮತ್ತೆ ಮಸಾಲ ಐಟಮ್ಸ್ ಇರುತ್ತಲ್ವಾ, ಪಲಾವ್ ಐಟಮ್ಸು, ಅದೆಲ್ಲ ಹಾಕ್ಬಿಟ್ಟು ಪುದೀನ ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಳ್ತಾ ಇದೀವಿ. ಅದ್ರೊಳಗಡೆನೆ ಸ್ವಲ್ಪ ಹಚ್ಚಿಟ್ಕೊಂಡಿರೋ ಟೊಮೊಟೊ ಹಾಕೊಂಡು ಫ್ರೈ ಮಾಡ್ಕೊಂಡು ನಾವೇನ್ ರುಬ್ಬಿಟ್ಕೊಂಡಿರ್ತೀವೋ ಮಸಾಲೆನ ಎಲ್ಲ ತಗೊಂಡು ಇದ್ರೊಳಗಡೆ ಹಾಕೊಂಡು ಚೆನ್ನಾಗಿ ಎಣ್ಣೆ ಹೋಗೋ ಥರ ಫ್ರೈ ಮಾಡ್ಕೊಳ್ಬೇಕು. ನಮ್ಮಮ್ಮ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಪಲಾವ್ ಅಂತೂ. ನನಗಂತೂ ತುಂಬಾ ಇಷ್ಟ, ನಮ್ಮ ಮನೆಯವ್ರಿಗಂತೂ ಇದ್ದಿದ್ದು ತುಂಬಾ ಇಷ್ಟ. ಯಾಕಂದ್ರೆ ಮಸಾಲೆ ಎಲ್ಲ ಸ್ವಲ್ಪ ಕಡಿಮೆ ಕಡಿಮೆ ಯೂಸ್ ಮಾಡ್ತಾರೆ. ನಮ್ಮ ಮನೇಲಿ ಮಸಾಲೆ ಎಲ್ಲ ಸ್ವಲ್ಪ ಜಾಸ್ತಿ ತಿನ್ನಲ್ಲ, ಎಲ್ಲ ಕಡಿಮೆನೆ ತಿನ್ನೋದು. ಅದರಿಂದ ಸ್ವಲ್ಪ ಕಮ್ಮಿ ಹಾಕೊಂಡೆ ಮಸಾಲೆನ ಯೂಸ್ ಮಾಡಿ ಪಲಾವ್ ಮಾಡ್ತಾ ಇದ್ದಾರೆ. ನೋಡಿ, ಇವಾಗ ನಮ್ಮಮ್ಮ ಅವರು ಗ್ಲಾಸ್ ತೋರಿಸ್ತಾ ಇದ್ದಾರೆ. ಆ ಗ್ಲಾಸ್ ತುಂಬಾ 3 ಗ್ಲಾಸ್ ಆಗುವಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡು ಇವಾಗ ನಾವೇನು ಕಲಸಿಟ್ಟಿರ್ತೀವಿ ಮಸಾಲೆ ಎಲ್ಲ ಅದ್ರೊಳಗಡೆ ಹಾಕೊಳ್ತಾ ಇದ್ದಾರೆ. ನೋಡಿ, ಚೆನ್ನಾಗಿ ಹಾಕೊಂಡು ಕಲಸಿಡ್ಬೇಕು. ಇವಾಗ ಅದೇ ಗ್ಲಾಸಲ್ಲಿ 1.5 ಗ್ಲಾಸ್ ಆಗುವಷ್ಟು ಅಕ್ಕಿನೂ ತಗೊಂಡ್ಬೇಕು. ಮೆಜರ್ಮೆಂಟ್ಗೆ ಯಾವ ಗ್ಲಾಸ್ ತಗೊಂಡಿರ್ತೀವೋ ಅದೇ ಗ್ಲಾಸಲ್ಲೇ ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕು. ನಾ ಅದಕ್ಕೆ ಫಸ್ಟ್ ನೀರು ಆ್ಯಡ್ ಮಾಡ್ಕೊಂಡು ನೆಕ್ಸ್ಟ್ ಅಕ್ಕಿ ತೊಳೆದ್ಬಿಟ್ಟು ಹಾಕೊಳ್ತಾ ಇದೀವಿ. ಯಾರಾದ್ರೂ ಫ್ಯಾಮಿಲಿಯಲ್ಲಿ ಇಬ್ಬರು ಮೂವರಿದ್ರೆ ಏನ್ ಅಡುಗೆ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅದರಿಂದ ಈ ತರ ಸಿಂಪಲ್ ಆಗಿ ಮೆಜರ್ಮೆಂಟ್ ಪ್ರಕಾರ ನಾವ್ ಈ ತರ ತಿಂಡಿ ಅನ್ನೋದು ಮಾಡ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇಬ್ಬರು ಮೂವರು ಇದ್ದಾಗ ಒಂದ್ ಗ್ಲಾಸ್ ಅಕ್ಕಿ ಇಟ್ಕೊಂಡ್ರೆ ಸಾಕಾಗುತ್ತೆ. ನಾವಿಲ್ಲಿ ದೊಡ್ಡ ಗ್ಲಾಸಲ್ಲಿ 4ರಿಂದ 5 ಜನ ಊಟ ಮಾಡೋದ್ರಿಂದ ನಾವಿಲ್ಲಿ ದೊಡ್ಡ ಗ್ಲಾಸ್ನೇ ಯೂಸ್ ಮಾಡ್ತಾ ಇದೀವಿ. ನಾನಿಲ್ಲಿ ಕುಕ್ಕರ್ ವಿಸಿಲ್ ಬರೋ ಅಷ್ಟರಲ್ಲಿ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂತಾ ಇದ್ದೀನಿ. ಇನ್ನೊಂದ್ ಕಡೆ ಮೊಸರು ಬಜ್ಜಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಹಚ್ಚಿಟ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಸೌತೆಕಾಯಿ, ಕ್ಯಾರೆಟ್ ತುರಿ ಇಷ್ಟೆಲ್ಲ ಹಾಕೊಂಡಿದ್ದೀನಿ. ಮೇಲ್ಗಡೆ ಸ್ವಲ್ಪ ಗಾರ್ನಿಷ್ಗೆ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಪಲಾವ್ ಅನ್ನೋದು ಈ ತರ ರೆಡಿ ಆಗಿದೆ. ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇವಾಗ ನನ್ನ ಮಗಳಿಗೆ ಹೊಟ್ಟೆ ಹಸಿತಾ ಇರೋದ್ರಿಂದ ನನ್ನ ಮಗಳಿಗೆ ಫಸ್ಟ್ ಇಟ್ಕೊಂಡ್ ಬಿಡ್ತಾ ಇದ್ದೀನಿ. ನನ್ನ ಮಗಳಿಗೆ ಬೆಳಗ್ಗೆ ಒಂದ್ ಮೊಟ್ಟೆ, ಸಾಯಂಕಾಲ ಒಂದ್ ಮೊಟ್ಟೆ ಕೊಡ್ತಾ ಇರ್ತೀನಿ ಡೈಲಿನೂ. ಮಕ್ಕಳಿಗೆ ಊಟ ಮಾಡೋ ಟೈಮಲ್ಲಿ ಏನಾದ್ರೂ ಒಂದ್ ಕೊಡ್ಲೇಬೇಕು. ಇಲ್ಲ ಫೋನ್ ಕೊಡ್ಬೇಕು, ಇಲ್ಲಾಂದ್ರೆ ಬುಕ್ ಕೊಡ್ಬೇಕು. ಎರಡು ಕೊಟ್ಟಿಲ್ಲ ಅಂದ್ರೆ ಊಟನೇ ಮಾಡಲ್ಲ ಅಂತಾರೆ ಮಕ್ಕಳನ್ನೋರು. ಬೆಂಗಳೂರಲ್ಲಿರೋರ್ಗೆ ಮಕ್ಳಿಗೆ ಊಟ ಮಾಡಿಸ್ಬೇಕು ಅಂದ್ರೇನೆ ತಲೆನೋವು ಬಂದ್ಬಿಡುತ್ತೆ. ಯಾಕಂದ್ರೆ ಡೈಲಿ ಫೋನ್ ಕೇಳ್ತಾ ಇರ್ತಾರಲ್ಲ. ನಾನು ಅದರಿಂದ ತುಂಬಾ ಫೋನ್ ಕೊಡಕ್ ಹೋಗಲ್ಲ. ಅದರಿಂದ ಟಿವಿ ಹಾಕೊಡ್ತೀನಿ ಏನಾದ್ರೂ ಜಾಸ್ತಿ ಕೇಳಿದ್ರೆ, ಇಲ್ಲಾಂದ್ರೆ ಒಂದ್ ಬುಕ್ ಕೊಟ್ಬಿಡ್ತೀನಿ, ಬರ್ಕೊಂಡು ಕುತ್ಕೊಂಡ್ ಬಿಡ್ತಾಳೆ. ಹಾಗೆ ಬೇಗನೆ ತಿಂಡಿ ತಿನ್ನಿಸ್ಬಿಟ್ಟು ನಾನು ಬೇರೆ ಕೆಲ್ಸಗಳೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ.
ಹಬ್ಬ ಅಂದ್ರೇನೆ ಏನೋ ಒಂಥರ ಮನೇಲೆಲ್ಲ ಕಳೆ ಇರಬೇಕು. ಅದರಿಂದ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ತಾನೇ ಕಳೆ ಅನ್ನೋದು ಬರೋದು. ಮಕ್ಕಳೆಲ್ಲ ತುಳ್ದಾಡಿ ತುಂಬಾ ಗಲೀಜು ಮಾಡಿಬಿಟ್ಟಿದ್ರು. ಬೆಡ್ ಕವರ್ ಎಲ್ಲ ಚೇಂಜ್ ಮಾಡಿ ಒಗೆಯೋದಕ್ಕಾಗ್ಬಿಟ್ಟೆ. ಇನ್ನೊಂದ್ ಕಡೆ ವಾಟರ್ ಮಿಲನ್ ಬೇಕು ಅಂತ ಮಕ್ಳು ಅಳ್ತಾ ಇದ್ರು. ಅದರಿಂದ ನಾನು ಸ್ವಲ್ಪ ಕಟ್ ಮಾಡಿ ಮಕ್ಕಳಿಗೆ ಕೊಡ್ತಾ ಇದ್ದೀನಿ. ನಾನು ಫಸ್ಟು ನನ್ನ ಮಗಳಿಗೆ ಯಾಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹಣ್ಣನ್ನೆಲ್ಲ ಹಚ್ಚಿಟ್ಟು ಕೊಡ್ತಾ ಇದ್ರೆ ನನ್ನ ಮಗ ನನಗೆ ಫಸ್ಟ್ ಬೇಕು ಅಂತ ಹೇಳ್ಬಿಟ್ಟು ಅವನು ಬಟ್ಲನ್ನ ಇಸ್ಕೊಂಡು ಹೊರ್ಟೋಗ್ಬಿಟ್ಟ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಮ್ಮಮ್ಮವ್ರು ಇವಾಗಲೇ ರೆಡಿ ಮಾಡಿ ಇಟ್ಕೊಂಡು ಬಿಡ್ತಾ ಇದ್ದಾರೆ ಬೆಳಗ್ಗೆಗೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು.
ನೋಡಿ ಫ್ರೆಂಡ್ಸ್, ನಿನ್ನೆನೆ ನಮ್ಮಮ್ಮ ಅಕ್ಕಿನ ಚೆನ್ನಾಗಿ ಹುರ್ಕೊಂಡು ಚೆನ್ನಾಗಿ ಪುಡಿ ಮಾಡಿಸ್ಕೊಂಡು ಬಂದವ್ರೆ ಮಿಷಿನಲ್ಲಿ. ನೋಡಿ, ಈ ಥರ ನೈಸಾಗಿರಬೇಕು ಹಿಟ್ಟು ಅನ್ನೋದು. ಹಿಟ್ಟು ನೈಸಾಗಿ ಬಂದರೆ ಟೊಮಟೊ ಅನ್ನೋದು ಚೆನ್ನಾಗಿ ಬರುತ್ತೆ. ಕೊಬ್ಬರಿ ಮತ್ತು ಕಡಲೆಬೀಜ, ಕಡಲೆಪಪ್ಪು, ಎಳ್ಳು ಎಲ್ಲ ಈ ಥರ ಮಿಕ್ಸ್ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿ ಹುರ್ಕೊಂಡು ಈ ಥರ ಎಲ್ಲ ತರ್ತರಿಯಾಗಿ ರುಬ್ಕೊಂಡು ಇಟ್ಕೊಂಡಿದ್ದಾರೆ. ಇವಾಗ ಎರಡನ್ನೂ ಮಿಕ್ಸ್ ಮಾಡಿ ಇಡ್ತಾರೆ. ಯಾಕಂದರೆ ಬೆಳಗ್ಗೆ ಪೂಜೆಗೆ ಬೇಕಲ್ವ, ಬೆಳಗ್ಗೆ ಅಷ್ಟೊತ್ತಿಗೆ ಇವಾಗ ಮಾಡಿ ಇಟ್ಬಿಡ್ತಾರೆ ನಮ್ಮಮ್ಮ ಅವರು.
ನೋಡಿ, ಇನ್ನೂ ಒಂದು ಚಿಕ್ಕ ಬಾಕ್ಸ್ ತಗೊಂಡು ಅದ್ರೊಳಗಡೆ ಸ್ವಲ್ಪ ಹಿಟ್ಟನ್ನ ಹಾಕಿ ಎತ್ತಿಟ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಜಾಸ್ತಿ ಹಿಟ್ಟು ಒಂದೇ ಸಲ ಹಾಕೋದ್ರಿಂದ ಆ ಟೊಮಟೊ ಅನ್ನೋದು ಚೆನ್ನಾಗಿ ಬರಲ್ವಂತೆ. ಅದರಿಂದ ಎಷ್ಟು ಬೇಕು ಅಷ್ಟನ್ನ ಮಾತ್ರ ತಗೊಂಡು ಕಲಸ್ಕೊಂಡು ಒಂದು ಬಾಕ್ಸ್ಗೆ ಹಾಕಿ ಇಟ್ಬಿಡ್ತಾರೆ. ಹಬ್ಬಕ್ಕೆ ಹಬ್ಬಕ್ಕೂ ನಮ್ಮ ಅಮ್ಮನೇ ಮಾಡ್ಕೊಡ್ತಾರೆ ಫ್ರೆಂಡ್ಸ್ ಟೊಮಟೊನೆಲ್ಲ. ನನಗೆ ಅಷ್ಟೊಂದು ಬರಲ್ಲ. ಒನ್ ಟೈಮ್ ಮಾಡಿದ್ದೆ, ಬಟ್ ಅಷ್ಟು ಟೇಸ್ಟಿಯಾಗಿ ಬಂದಿಲ್ಲ. ಅದರಿಂದ ವರ್ಷ ವರ್ಷ ನಮ್ಮ ಅಮ್ಮನೇ ಮಾಡ್ಕೊಡ್ತಾ ಇದ್ದಾರೆ ನನಗೆ.
ಮೊಮ್ಮಗಳು ಇಬ್ಬರು ಏನು ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಮಗನಿಗೆ ಹತ್ಸಿಲ್ಲ ಅಂತೇಳಿ ಅವನು ಅಳ್ತಾವನೆ. ಯಾಕೆ ಯಾಕೆ ಏನು ಬೇಕು? ಹಾಂ, ಏನು ಬೇಕು? ಹ್ಞೂ ಹ್ಞೂ. ನೋಡಿ ಫ್ರೆಂಡ್ಸ್, ಗಣೇಶನ ಸ್ವಲ್ಪ ಧೂಳು ಜಾಸ್ತಿ ಕುತ್ಕೊಂಡಿದೆ. ಇದನ್ನು ಕ್ಲೀನಾಗಿ ಕ್ಲೀನ್ ಮಾಡಬೇಕು, ಸ್ನಾನ ಮಾಡಿಸ್ಬೇಕು ಇದನ್ನು ಇವಾಗ.
ಈ ಗಣೇಶನ ಫೌಂಟೇನ್ ಬಂದ್ಬಿಟ್ಟು ನಾವು ಗೊರಗುಂಟೆಪಾಳ್ಯ ಹತ್ರ ಒಂದು ಸೇಲ್ ನಡೀತಾ ಇತ್ತು, ಅಲ್ಲಿ ನಾವು ತಗೊಂಡಿದ್ದು. ನನ್ನ ಮಗನ ನಾಮಕರಣಕ್ಕೆ ಗುರ್ತು ಅಂತ ಹೇಳ್ಬಿಟ್ಟು ತಗೊಂಡ್ವಿ. ತುಂಬಾ ಇಷ್ಟ ಆಯ್ತು. ಇದರಲ್ಲಿ ಬುದ್ಧ ಇದ್ರು, ಇನ್ನು ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಮಾಡಿದ್ರು. ಬಟ್ ನನಗೆ ಯಾಕೋ ಗಣೇಶಂದೇ ಇಷ್ಟ ಆಯ್ತು. ಅದರಿಂದ ಗಣೇಶಂದೇ ತಗೊಂಡ್ ಬಂದ್ವಿ ಮನೆಗೆ. ನೋಡಿ, ತುಂಬಾ ಧೂಳು ಬಿದ್ದ್ಬಿಟ್ಟಿದೆ ಈ ಫೌಂಟೇನ್ ಮೇಲೆ. ಅದರಿಂದ ನಾನು ಹಬ್ಬ ಹತ್ರ ಇಟ್ಕೊಂಡು ತೊಳೆಯೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೆ. ನೋಡಿ ಎಷ್ಟು ಧೂಳು ಕುತ್ಕೊಂಡಿದೆ. ನಮ್ಮ ಮನೆ ರೋಡ್ ಸೈಡೇ ಆದ್ರಿಂದ ಜಾಸ್ತಿ ಧೂಳು ಬರ್ತಾ ಇರುತ್ತೆ. ಇವಾಗ ನೋಡಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನಾರಿಂದ. ನೋಡಿ, ತುಂಬಾ ಧೂಳು ಕುತ್ಕೊಬಿಟ್ಟಿತ್ತು. ನೋಡಿ, ಎಲ್ಲ ಕ್ಲೀನಾಗಿ ಒಂದು ನಾರ್ ತಗೊಂಡು ಕ್ಲೀನಾಗಿ ಬ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಈ ಫೌಂಟೇನ ಯಾವ ಥರ ಕ್ಲೀನ್ ಮಾಡ್ತಾರೋ ಗೊತ್ತಿಲ್ಲ. ನಾನು ಮಾತ್ರ ಈ ಥರ ನಾರು ಮತ್ತೆ ಬ್ರಷ್ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ತೀನಿ. ಬ್ರಷ್ ಯೂಸ್ ಮಾಡೋದ್ರಿಂದ ತುಂಬ ಕ್ಲೀನ್ ಆಗುತ್ತೆ ಅಂತ ನನ್ನ ಒಪಿನಿಯನ್ನು. ನೀವು ಯಾವ ಥರ ಯೂಸ್ ಮಾಡ್ತೀರೋ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಹೊಸದು ಬ್ರಷ್ ತಗೊಂಡಿದ್ದೀನಿ, ವುಡ್ದು. ನೋಡಿ, ನಾನು ಸ್ವಲ್ಪ ಸ್ವಲ್ಪ ನೀರು ಅದ್ಕೊಂಡು ಈ ಥರ ಕ್ಲೀನ್ ಮಾಡ್ತಾ ಇದ್ದೀನಿ.
ನೋಡಿ, ಇಲ್ಲಿ ಫ್ಲವರ್ ಇದೆಯಲ್ಲ, ಅಲ್ಲಿ ಗ್ಯಾಪ್ ಗ್ಯಾಪ್ ಹತ್ರ ತುಂಬಾ ಧೂಳು ಅನ್ನೋದು ಕುತ್ಕೊಂಡಿದೆ. ಅದನ್ನ ನಾರ್ ಮೂಲಕ ಬರೋದಿಲ್ಲ, ನಾರಲ್ಲಿ ಹತ್ಕೊಂಡು ನೀರ್ನ ಕ್ಲೀನ್ ಮಾಡಿದ್ರೆ ಬರೋದಿಲ್ಲ. ಅದನ್ನೇ ಬ್ರಷ್ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಧೂಳು ಅನ್ನೋದು ಹೋಗುತ್ತೆ. ನೋಡಿ, ಇಲ್ಲಿ ನಾನು ನೀರಲ್ಲಿ ಡಿಪ್ ಮಾಡ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಗಣೇಶನ್ ಫೌಂಟೇನ್ ಎಲ್ಲ ನಾನು ಈ ತರ ಕ್ಲೀನ್ ಮಾಡ್ಕೊಳ್ತೀನಿ. ನೀವ್ ಯಾವ ತರ ಕ್ಲೀನ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಒಳಗಡೆ ಮೋಟರ್ ಎಲ್ಲ ಕೊಟ್ಟಿದ್ದಾರೆ. ಇದಕ್ಕೆ ಲೈಟಿಂಗ್ಸ್, ಕಲರ್ ಕಲರ್ ಲೈಟಿಂಗ್ಸ್ ಎಲ್ಲ ಬಂದಿತ್ತು. ನನ್ನ ಮಗಳು ಚಿಕ್ಕವಾಗಿದ್ದಾಗ ಅವಳೆಲ್ಲ ಸ್ವಲ್ಪ ಕಿತ್ತಾಗ್ಬಿಟ್ಟು ಅದು ಸ್ವಲ್ಪ ಡ್ಯಾಮೇಜ್ ಆಗ್ಬಿಡ್ತು. ಇವಾಗ ಲೈಟಿಂಗ್ಸ್ ಏನಾಗ್ತಿಲ್ಲ, ಬರೀ ನೀರ್ ಮಾತ್ರ ಮೇಲ್ಗಡೆ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಆನ್ ಮಾಡಿದಾಗ. ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋನ. ಈ ವಿಡಿಯೋ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.